ನಮಸ್ಕಾರ ರೈತ ಬಾಂಧವರಿಗೆ ಹಾಗೂ ನನ್ನ ಪ್ರಿಯ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇವತ್ತು ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡೀತೈತಿ. ಶನಿವಾರ ಬೆಳಗ್ಗೆ ಎಂಟು ಗಂಟೆಲಿಂದ ಸಾಯಂಕಾಲ ಐದು ಗಂಟೆವರೆಗೂ ಇರ್ತೈತಿ. ಒಳ್ಳೆ ಜಾನುವಾರುಗಳು ಬಂದವು. ಇವತ್ತು ಮಾರ್ಕೆಟ್ ಸ್ವಲ್ಪ ಕಡಿಮೆ ಆಗಿದೆ. ಒಂದು ಲಕ್ಷಲಿಂದ ಒಂದು ಲಕ್ಷ ಒಳಗಡೆ ಇರ್ತಕ್ಕಂಥ ವ್ಯಾಪಾರಗಳು ನಡೀತಿದ್ದಾವೆ. ಸ್ವಲ್ಪ ಹೋರಿಗಳು ದನಗಳ ಮೇಲೆ ಒಂದು ಇದ್ದ ದನ ರಾಸುಗಳು ಇದ್ದಂಗೆ ವ್ಯಾಪಾರ ನಡೀಲಿಕ್ಕತ್ತಾವು. ಆದರೂ ಇವತ್ತು ಮಾರ್ಕೆಟ್ನೊಳಗೆ ಸ್ವಲ್ಪ ಇಳಿಮುಖ ಕಂಡಿದೆ. ಕೊಳ್ಳೋರಿಗೆ ಭಾಳ ಚಲೋ.
ನಡಿ ಸಭೆ ಆರು ಕೊಟ್ಟೈತ್ ನಡಿ.
ಹಚ್ಚ
ಇಲ್ಲಿ ಒಳಗೆ ಹೇಳ. ಏ ಮತ್ತೆ ಸೆಟ್ ಬರ್ತೀಯಲ್ಲ.
ಎಷ್ಟು ಎಷ್ಟಕ್ಕೆ ಮುಗಿಸಿದ್ರಿ ಅಣ್ಣಾರ? ಎಷ್ಟಕ್ಕೆ ಮುಗಿಸಿದ್ರಿ?
ಎಂಬತ್ತಾರು
ಎಂಬತ್ತಾರು ಸಾವಿರಕ್ಕೆ ಮುಗಿಸಿದ್ರಿ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
ತೊಂಬತ್ತೇಳು ರೀ ಮೂವತ್ತೊಂಬತ್ತು ಐವತ್ತಾರು ನಲವತ್ತೊಂದು ಹದಿನೈದು.
ತೊಂಬತ್ತೇಳು ಮೂವತ್ತೊಂಬತ್ತು ಐವತ್ತಾರು ನಲ್ವತ್ತೊಂದು ಹದಿನೈದು. ಕೊಡ್ಸಿದ್ರಲ್ಲ ನೀವು ಯಜಮಾನ್ರಿ?
ನಾವು
ನೀವು ತೊಗೊಂಡ್ರಿ? ಹ್ಞೂ ರೀ. ಯಾವ ರೀ? ಲಕ್ಮಾಪುರ. ಸರಿ ಅಣ್ಣಾರ, ಏನು ರೇಟ್ ಹೇಳಿರಿ? ಒಂದು ಲಕ್ಷ ಐದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಹನುಮಂತವಾಡ ಬಾಯಿಲೆ
ತೊಂಬತ್ತಕ್ಕೆ ಆದವು ರೀ. ಹಾಂ ಹ್ಞೂ ರೀ.
ತೊಂಬತ್ತು ತೊಂಬತ್ತು ನೋಡ್ಕೊರೋ ಬಿಟ್ಟು ಬೇಕಾದ್ ನೋಡ್ಕೊ ಬರಕ.
ಯಾವ್ರದ್ದು ಹೇಳ್ರಿ? ಮಾಡಲ್ಗಿರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
ಅರವತ್ತೆರಡು ಎಪ್ಪತ್ತಾರು ಐವತ್ನಾಲ್ಕು ಡಬಲ್ ಒಂಬತ್ತು.
ಅರವತ್ತ್ಮೂರು ಅರವತ್ತೆರಡು ಎಪ್ಪತ್ತಾರು ಐವತ್ನಾಲ್ಕು ಡಬಲ್ ಒಂಬತ್ತು. ಹ್ಞೂ ರೀ. ವ್ಯಾಪಾರಗಾರಲ್ಲ ರೀ
ಯಾರು
ಬೇಕಾದ್ ನೋಡ್ಕೊ,
ತೊಂಬತ್ತೈದು ಸಾವಿರ ಹೋಗವು ನನ್ನ
ಸುಳಿ ನೋಡ್ಕೋ. ಇಲ್ಲೊಂದು ಇಲ್ಲೊಂದು ಬಿಟ್ಟು ಸುಳಿ ಬೇಕಾದಲ್ಲಿ ಹುಡ್ಕೊ ನೀ.
ಕೊಡ್ರ
ಓಡು ಓಡು.
ಕೊಡ್ಕು ನಿನ್ ಮನ್ಸಿಗೆ ಬಂದಂಗ ಹುಡ್ಕೋ. ಅವ್ರು ಬೇಕಂದ್ರ
ಇಲ್ಲ ಇಲ್ಲ ಹೇಳು ಬಲಕ.
ಅವ್ರು ಬೇಕಂದ್ರ ಎತ್ತ, ಇಲ್ಲಕಂದ್ರ ಇಲ್ಲ. ಮತ್ತೆ
ಅಣ್ಣ? ಲಕ್ಷ್ಮೇಶ್ವರ ಅಲ್ರಿ? ಎಷ್ಟಕ್ಕೆ ಕೊಟ್ಟಿರಿ?
ಒಂದು ನಲವತ್ತು
ಒಂದು ಲಕ್ಷ ನಲ್ವತ್ತು ಸಾವಿರಕ್ಕೆ. ಬಾಯ್ಲಿ ರೀ?
ಕಡೆಯಲ್ರಿ.
ಕಡೆಯಲ್ಲಿ ಅದಾವಲ್ಲ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು. ತೊಂಬತ್ತೇಳು ನಲ್ವತ್ತೆರಡು ಐವತ್ತ್ಮೂರು ಎಪ್ಪತ್ತೈದು ಹತ್ತು. ಬಿಡ್ರಿ.
ಮಂದಿ ಮಂದಿ ಸರಿ ಮಂದಿ ಮಂದಿ
ನಂಬು ನಿಂದಿರ್ತೈತಿ.
ಆದ್ರ ನಿನ್ ದಿನ
ಹಾಂ, ಒಂಟಿ ಒಂಟಿಗೆ ಒಂಟಿಗೆ ಕೊಟ್ರಿ ನೀವು? ಕೊಟ್ರಿ ಎಷ್ಟಕ್ಕೆ ಆತ್ರಿ? ಅರವತ್ತು ಸಾವಿರ. ವ್ಯಾಪಾರಗಾರ ಮನೆ ಮಾರಿಗೆ ರೀ ನೀವು?
ಮನಿ ಮ್ಯಾಗ
ಮನೆ ಮಾರಿ ರೈತರ ರೀ. ಹಾಂ, ಅರವತ್ತು ಸಾವಿರ ಕೊಟ್ರಿ ಅಲ್ರಿ? ಈ ಕಡೆ ಅಲ್ಲಲ್ರಿ? ಹ್ಞೂ ರೀ.
ಹ್ಮ್ ಬಲ್ಕಿನ್ರಿ.
ಹಾಂ, ನೀವು ತೊಗೊಂಡ್ರಿ ಅಜ್ಜರ?
ಹಾ, ನಾವು ತಗೊಂಡು ನೋಡ್ರಿ.
ಹ್ಞೂ ರೀ.
ತಗೊಂಡ್ರಿ ಯಾವ್ರ? ಚಿಕ್ಕಪ್ಪ.
ಚಿಕ್ಕಪ್ಪದ್ರಿ. ಹಾಂ ಜಗದೀಶ, ಕೊಡ್ಸಿದ್ದೆ ನೀನು?
ಹೌದ್ರಿ.
ಹೌದಾ? ನಿನ್ನ ಮೊಬೈಲ್ ನಂಬರ್ ಯಜಮಾನ್ರಿ ಯಾವ ಊರು ರೀ?
ಅಂತಾರ ಅಲ್ರಿ. ನಾವು ಮೆಣಸಿಗೆ ರೀ.
ಮನುಷ್ಯರಲ್ರಿ.
ಹ್ಞೂ.
ಎಟ್ಟಕ್ಕೆ ತೊಗೊಂಡ್ರಿ?
ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಬಾಯ್ಲಿ ರೀ?
ನಾಲ್ಕಲ್ಲಿ ಅದ ರೀ.
ಎರಡು ನಾಲ್ಕಲ್ಲ ಅದಾವಲ್ಲ ರೀ?
ಎರಡು ನಾಲ್ಕಲ್ಲಿ ಅದ ರೀ.
ಹಾಂ ಹ್ಞೂ ರೀ. ಮೆಣಸ್ಕೊಂದಿರಲ್ಲ.
ಹ್ಞೂ ರೀ.
ಮೊಬೈಲ್ ನಂಬರ್ ಹೇಳಕ್ಕೆ ಬರ್ತೇನೆ ರೀ?
ಮೊಬೈಲ್
ಬರಲ್ಲ ಅಲ್ರಿ. ಸರಿ ಸರಿ ರೀ. ಅಲ್ರಿ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಅಂತ ಐತ್ರಿ. ಹ್ಞೂ ರೀ. ಏನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕೆ ಒಂದು ಮೂವತ್ತೈದು ಹೇಳಿದ್ವಿ.
ಹ್ಞೂ ರೀ. ಒಂದು ಲಕ್ಷ ಮೂವತ್ತೈದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಹಾಂ, ಒಂದು ಇಪ್ಪತ್ತಾರು ಬಿಡ್ತದೆ.
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ? ಒಂದು ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಬಿಡ್ತೀರಿ. ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ ನಾ. ಮೊಬೈಲ್ ನಂಬರ್ ಹೇಳ್ರಿ.
ಹಾಂ, ನಿಮ್ಮ ನೀವು
ಹೇಳ್ರಿ.
ಡಬಲ್ ಒಂಬತ್ತು ನಲವತ್ತೈದು ಇಪ್ಪತ್ತೊಂಬತ್ತು ಎಂಬತ್ತೆರಡು ಅರವತ್ತ್ಮೂರು.
ಡಬಲ್ ಒಂಬತ್ತು ರೀ ನಲ್ವತ್ತೈದು ಇಪ್ಪತ್ತೊಂಬತ್ತು ಎಂಬತ್ತೆರಡು ಅರವತ್ತ್ಮೂರು. ಹಾವೇರಿ ಅಲ್ರಿ?
ಹ್ಞೂ,
ಹ್ಞೂ. ಎಷ್ಟು ಜೋಡಿ ತಂದಿರಿ?
ಹತ್ತು ಜೋಡಿ.
ಹತ್ತು ಜೋಡಿ ಅದಾವೆ ರೀ. ಇವಕ್ಕೇನು ಹೇಳ್ರಿ ರೇಟ್?
ಇವಕ್ಕೊಂದು ಮೂವತ್ತೆರಡು ಹೇಳಿದ್ವಿ.
ಒಂದು ಲಕ್ಷ ಮೂವತ್ತೆರಡು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ ಇವನ್ನ?
ಇವು ಒಂದು ಹದಿನೆಂಟು ಬಂದವು.
ಒಂದು ಹದಿನೆಂಟು ಬಂದ್ರೆ ಬಿಡ್ತೀರಿ. ಹ್ಞೂ. ಆ ಜೋಡಿಗೆ ಏನು ಹೇಳಿರಿ ಯಜಮಾನ್ರೆ?
ಅವಕ್ಕೊಂದು ನಲ್ವತ್ತೆರಡು ಹೇಳಿದ್ವಿ.
ಒಂದು ಲಕ್ಷ ನಲ್ವತ್ತೆರಡು ಸಾವಿರ. ಹ್ಞೂ ರೀ. ಬಾಯ್ಲಿ ಹೆಂಗೆ ಅದಾವೆ ರೀ?
ಕಡೆಯಲ್ಲ.
ಕಡೆಯಲ್ಲ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ ಇವನ್ನ?
ಅವಕ್ಕೊಂದು ಇಪ್ಪತ್ತೈದಾರು ಬಿಡ್ತವೆ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಬಂದ್ರೆ ಬಿಡ್ತೀರಿ. ಹ್ಞೂ ಸರಿ ರೀ. ರೈತರು ಕರೆ ಮಾಡ್ತಾರೆ ರೀ, ಒಳ್ಳೆ ಹತ್ತುಗಳು ತೊಗೊಂಬಂದು ಕೊಡ್ರಿ.
ಹಾಂ ಹಾಂ.
ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ಅದ್ಧೂರಿಯಾಗಿ ನಡೆಯುತ್ತದೆ. ಗದಗ ಜಾನುವಾರು ಮಾರುಕಟ್ಟೆ ಎ ಪಿ ಎಮ್ ಸಿ ಮಾರುಕಟ್ಟೆಯಲ್ಲಿ ಪ್ರತಿ ಶನಿವಾರಕ್ಕೊಮ್ಮೆ ನಡೆಯುತ್ತದೆ. ಒಳ್ಳೆಯ ಜಾನುವಾರುಗಳು ಗದಗ ಮಾರುಕಟ್ಟೆಯಲ್ಲಿ ಕೂಡಿರುತ್ತವೆ.
ಅಣ್ಣಾರ ಏನು ರೇಟ್ ಹೇಳಿರಿ ಇವಕ್ಕೆ?
ಅವಕ್ಕೆ ಒಂದು ಎಂಬತ್ತು ಹೇಳ್ತಾವಣ್ಣ.
ಒಂದು ಲಕ್ಷ ಎಂಬತ್ತು ಸಾವಿರ. ಬಾಯ್ಲ್ ಹೆಂಗೆ ಅದಾವ ರೀ?
ಹ್ಞೂ, ನಾಲ್ಕು ನಾಲ್ಕು ಅಲ್ಲ ಅದಾವಣ್ಣ ಅದು.
ಎರಡು ನಾಲ್ಕು ನಾಲ್ಕಲ್ಲ ಅದಾವಲ್ಲ ರೀ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಐವತ್ತಾರು ಕೊಡ್ತೇವೆ.
ಒಂದು ಐವತ್ತಾದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾವು ಒಟ್ಟು.
ತೊಂಬತ್ತೇಳು ಮೂವತ್ತೊಂದು ಎಪ್ಪತ್ತೊಂದು ಇಪ್ಪತ್ತೈದು ಅರವತ್ತ್ಮೂರು ಅರವತ್ತ್ಮೂರು
ತೊಂಬತ್ತೇಳು ಮೂವತ್ತೊಂದು ಎಪ್ಪತ್ತೊಂದು ಇಪ್ಪತ್ತೈದು ಅರವತ್ತ್ಮೂರು ಅಲ್ರಿ. ಎಷ್ಟು ಜೋಡಿ ತೊಗೊಂಬಂದಿರಣ್ಣ?
ಒಂಬತ್ತು ಇದ್ದೀವಿ ನಾವು.
ಒಂಬತ್ತು ಜೊತೆ ಅದಾವಲ್ಲ ರೀ. ಈ ಜೋಡಿಗೆ ಏನು ಹೇಳಿರಣ್ಣ?
ಅವಕ್ಕೆ ಒಂದು ಐದು ಹೇಳ್ತಾವಣ್ಣ.
ಒಂದು ಲಕ್ಷ ಐದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ತೊಂಬತ್ತೈದು ಆರು ಬಿಡ್ತೇವೆ.
ತೊಂಬತ್ತೈದು ಆದ್ರೆ ಬಿಡ್ತೀರಿ. ಬಾಯ್ಲೆ ರೀ?
ಕಡೆ ಅಲ್ಲ ಅಣ್ಣ.
ಕಡೆ ಅಲ್ಲಲ್ಲ ರೀ. ಅದ್ರ ಬಾಜು ಅದಾವಲ್ಲ ರೀ, ಆಯಾ ಜೋಡಿಗೆ ಏನು ಹೇಳಿರಿ?
ಅವಕ್ಕೆ ಒಂದು ಅರವತ್ತೈದು ಹೇಳ್ತಾವೆ.
ಒಂದು ಲಕ್ಷ ಅರವತ್ತೈದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಒಂದು ನಲ್ವತ್ತು ಮ್ಯಾಗ.
ಒಂದು ಲಕ್ಷ ನಲ್ವತ್ತು ಸಾವಿರದ ಮೇಲೆ ಬಂದ್ರೆ ಬಿಡ್ತೀರಿ. ಸರಿ ರೀ. ರೈತರು ಕರೆ ಮಾಡ್ತಾರೆ, ಒಳ್ಳೆ ಎತ್ತುಗಳು ತೊಗೊಂಬಂದು ಕೊಟ್ರಿ. ಯಾವ್ರಲಿಂತ ಬಂದಿರಿ ಯಜಮಾನ್ರೆ? ಗುಡಿಯಂಕಟ್ಟೆ. ಎತ್ತುಗಳು ತೊಗೊಳಕ್ಕೆ ಬಂದಿರಾ? ಹೌದು ರೀ. ತೊಗೊಂಡ್ರ್ಯಾ? ನೋಡ್ಲಿಕ್ಕತ್ತಾರೆ. ಹ್ಞೂ ರೀ. ಅಣ್ಣಾರ ಯಾವ್ರದ್ದು ರೀ?
ಇಲ್ಲೇ ಬೆಟಗೇರಿ ರೀ.
ಬೆಟಗೇರಿ ಅಲ್ರಿ. ಏನು ರೇಟ್ ಹೇಳಿರಿ?
ಎಪ್ಪತ್ತಾರು ಸಾವಿರ ಹೇಳಿ.
ಎಪ್ಪತ್ತಾರು ಸಾವಿರ. ಫೈನಲ್ ಕೊಡೋದು ರೀ?
ಫೈನಲ್ ಅರವತ್ತೊಂಬತ್ತಾರು.
ಅರವತ್ತೊಂಬತ್ತಾದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Eight nine zero double four zero double eight three two.
Eight nine zero double four zero double eight three two. ಸರಿ ರೀ. ರೈತರು ಕರೆ ಮಾಡ್ತಾರೆ ರೀ.
ಹೌದು,
ಯೂಟ್ಯೂಬ್ ರೀ. ಜವಾರಿ ಹೋರಿ.
ಈ ಕಡೆದು ಮಾಡ್ರಿ.
ನಮ್ಮ ತೆಗೆದಿಲ್ಲ.
ಏ ತೈ ನೀವು ಬಂದಿರಿ ಅದ್ರೊಳಗೆ.
ಎಲ್ಲ ಖಾತ್ರಿ ರೀ.
ಖಾತ್ರಿ ಅದಾವಲ್ಲ ರೀ? ಪತ್ ಒಪ್ಪಟ್ಟೆ ಅದಾವನ್ರಿ, ಎರಡು ಕಡೆ ಅದಾವ?
ಏ ಒಪ್ಪಟ್ಟ ಇದು ಬಳಕೆ ಇದೆ.
ಏನು ಬಲಕ ಎಡಕ.
ಅಣ್ಣಾರ ಯಾವ್ರದ್ದು?
ಹಾಕೊಂಡಿ ನೋಡ್ರಿ ಸರ್ ಇವು.
ಲಕ್ಕುಂಡಿವ್ರಿ. ಏನು ರೇಟ್ ಹೇಳಿರಿ?
ಇವಕ್ಕೆ ಎಂಬತ್ತೈದು ಹೇಳತ್ರಿ.
ಎಂಬತ್ತೈದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ ಒಂದು ಎಂಬತ್ತರ ಎಡಬಲ ಬದುಕು.
ಎಂಬತ್ತೆರಡು ಬಲ ಬಂದು ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
Seven four zero six zero four zero six double two.
Seven four zero six zero four zero six double two. Okay, ಹ್ಞೂ ರೀ.
ನಾಳೆ ಬರ್ಬೇಕು ನೋಡ್ರಿ.
ತಗೊಳಕ ನಾವು ಹತ್ತು ಹತ್ತು ಎತ್ತ.
ಪರಪ್ಪನಾರ ಎಷ್ಟಕ್ಕೆ ಮುಗಿಸಿದ್ರಿ ಇವನ್ನ?
ಬಿರ್ಸದಲ್ರಿ, ಭಾಳ ಬಿರ್ಸ.
ಏ ಎಷ್ಟಕ್ಕೆ ಮುಗಿಸಿ ಹೇಳು ಮರ ನಿನ್ನ ಎತ್ತ.
ಎಂಬತ್ತೈದು.
ಎಂಬತ್ತೈದು ಸಾವಿರ. ಬಾಯ್ಲಿ ಹೆಂಗದವ್ರಿ?
ಅರ್ಲ ಕಡಲ.
ಆರಲ್ಲ ಕಡೆಯಲ್ಲ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
ಹಾ, ಎಂಬತ್ತೊಂದು ತೊಂಬತ್ತೇಳು ಐವತ್ತೈದು ಐವತ್ತೆಂಟು ಇಪ್ಪತ್ತೊಂದು.
ಮೊಬೈಲ್ ನಂಬರ್ ಹೇಳ್ರಿ. ಎಂಬತ್ತೊಂದು ತೊಂಬತ್ತೇಳು ಐವತ್ತೈದು ಐವತ್ತೆಂಟು ಇಪ್ಪತ್ತೊಂದು. ಯಾವ ಊರ್ರಿ?
ಕಳಸ.
ಕಳಸ. ಹಾಂ, ನೀವು ಕೊಟ್ರಿ?
ಹಾ, ಕೊಟ್ರಿ.
ವ್ಯಾಪಾರಗಾರಲ್ರಿ?
ಹ್ಞೂ ರೀ.
ಏ ಅಲ್ಲಿ ನೋಡಿ ಹುಡ ಬೇಡ ಹೋಗ್ರಿ ಅವನ ಅಪ್ಪನ ಬಗ್ಗೆ. ಹಾ, ಹೋದ್ ನೆನಸ್ಬೇಕ ನೀ ಮತ್ತೊಮ್ಮೆ ಅಣ್ಣ ಅಂತ ಯಾವ ರೈತರು ಹೇಳ ಅನ್ಬೇಕ.
ಅಡ್ಡ ಕಡೆ ಬರ್ತನಪ್ಪ.
ಕರ ನೆನಸ್ ಅಲ್ಲಲ್ಲ, ದುಡ್ಡು ಹಾಕಿ ತಂದೆ ನಾವು ಒಯ್ರಪ್ಪ ಅಂತ ಹೇಳಕ್ ನಾವು ನೆನಸ್ ದುಡ್ಡು ಹಾಕಿ ತಂದೆ ನೆನಸ್ಬೇಕಪ್ಪ ಅಂತ ಹೇಳಿ. ಏ ಬೇಡ ಬೇಡ ಬೇಡ, ಏ ಬೇಡ ನೀ ಹೋಳ ಬಾಯ್.
ಎಷ್ಟು ಕೊಟ್ರಿಪ್ಪ ಅವನ್ನ?
ಒಂದು ಲಕ್ಷ ಹನ್ನೆರಡು.
ಒಂದು ಲಕ್ಷ ಹನ್ನೆರಡು ಸಾವಿರ.
ಹನ್ನೆರಡು ಬಾಯ್ ಎರಡು ನಾಲ್ಕಲ್.
ಬಾಯ್ಲೆ? ಎರಡು ನಾಲ್ಕಲ್ಲ ಅದಾವಲ್ಲ.
ಹಾಂ, ಎರಡು ನಾಲ್ಕಲ್.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಊಟ.
Seven nine nine six four three eight two seven eight.
Seven nine nine six four three eight two seven eight ಅಲ್ರಿ? ಜಾಸ್ತಿ ಕೊಪ್ಪಲ್ರಿ?
Last.
ಹೋರಿ
ಸರ್ ಏನ್ ಮಾಡ್ತಾ ಹೇಳ್ರಿ, ಸೀಮೆ ಹಂಗ ನೋಡಿ ಅಲ್ಲ ನೋಡ ಬಿಡ್ರಿ, ಅದಕ್ಕೆ ಸಂಬಂಧ.
ಯಾವೂರಣ್ಣ?
ಹಿರಿಯ
ಸರಿ, ನೀವು ತೊಗೊಂಡ್ರಿ?
ಕೊಟ್ಟಿವ್ರಿ ಕೊಟ್ಟಿವ್ರಿ.
ಕೊಟ್ಟಿರಿ. ಎಟ್ಟಕ್ಕೆ ಕೊಟ್ರಿ? ಎಟ್ಟಕ್ಕೆ ಕೊಟ್ರಿಪ್ಪ? ವ್ಯಾಪಾರಗಾರ ಅಮ್ಮ ನಿಮ್ಮರಿಗಪ್ಪ. ಎಟ್ಟಕ್ಕೆ ಕೊಟ್ರಿ ಅಣ್ಣ?
ಆಪ ಅವನ್ರಿ ಎಷ್ಟು ಕೊಟ್ಟಿ ಯಜಮಾನ ಹೇಳ.
ಎಟ್ಟಕ್ಕೆ ಕೊಟ್ರಿ? ಎಪ್ಪತ್ತು ಸಾವಿರ. ಬಾಯ್ಲಿ ರೀ.
ಅರಲ್ ಕಡೆ ಅಲ್ಲ.
ಆರಲ್ಲ. ವ್ಯಾಪಾರಗಾರ ಮನೆ ಮಾರಿಗೆ ರೀ? ವ್ಯಾಪಾರ. ಮೊಬೈಲ್ ನಂಬರ್ಪ?
ನಾನು nine one four eight three two three two nine one.
Nine one four eight three two three two nine one. ಕಾಯಂ ಇರ್ತಾವಲ್ಲಪ್ಪ ಎತ್ತುಗಳು? ಹಿರಿಯ.
ಹ್ಞೂ ರೀ ಹಿರಿಯ.
ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರ ಬೆಳಗ್ಗೆ ಎಂಟು ಗಂಟೆಲಿಂದ ಸಾಯಂಕಾಲ ಐದು ಗಂಟೆ ಒಟ್ಟಿಗೆ ನಡಿತೈತಿ. ಗದಗ ಎ ಪಿ ಎಮ್ ಸಿ ಮಾರುಕಟ್ಟೆಯಲ್ಲಿ ಜಾನುವಾರುಗಳ ಸಂತೆ ನಡಿತೈತಿ. ಈ ವಾರ ಸ್ವಲ್ಪ ಎತ್ತಿನ ರೇಟ್ ಕಡಿಮೆ ಆಗೈತಿ, ಯಾಕಂದ್ರೆ ಒಲ್ಲ ಒಳ್ಳೆ ಎತ್ತುಗಳು ಬಂದವು. ರೇಟ್ ತೊಂಬತ್ತು ಸಾವಿರಲಿಂತ ಒಂದು ಲಕ್ಷ ತೊಂಬತ್ತು ಎಂಬತ್ತೈದು ಈ ಥರ ನಡೆದವು. ಗದಗ ಜಾನುವಾರು ಸಂತೆ ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ. ಒಳ್ಳೆ ಜಾನುವಾರುಗಳು ಕೂಡ್ತಕ್ಕಂತಹ ಸಂತೆ. ಒಳ್ಳೆ ಖಾತ್ರಿ ದನಗಳು ಬರ್ತವು. ಪ್ರತಿ ಶನಿವಾರಕ್ಕೊಮ್ಮೆ ಎಂಟು ಗಂಟೆಲಿಂದ ಬೆಳಗ್ಗೆ ಎಂಟು ಗಂಟೆಲಿಂದ ಸಾಯಂಕಾಲ ಐದು ಗಂಟೆವರೆಗೆ ನಡಿತೈತಿ. ಒಳ್ಳೆ ಜಾನುವಾರು ಮಾರುಕಟ್ಟೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.